ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ಈ ಒಂದು ಹಣ್ಣನ್ನು ಒಂದು ಚಿಕ್ಕ ಬೌಲಷ್ಟು ಸೇವನೆ ಮಾಡಿದ್ರೆ ಸಾಕು, ಅದ್ಭುತ ಪ್ರಯೋಜನಗಳನ್ನು ಪಡ್ಕೊಳ್ಬಹುದು. ಭಯಂಕರವಾದ ಕ್ಯಾನ್ಸರ್ನನ್ನು ಬರದಂತೆ ತಡೆಗಟ್ಟಬಹುದು, ಕಣ್ಣಿನ ಆರೋಗ್ಯವನ್ನು ಹೆಚ್ಚು ಮಾಡ್ಕೊಳ್ಬಹುದು, ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆ ವೃದ್ಧಿಯಾಗುತ್ತೆ. ಇಷ್ಟೆಲ್ಲ ಪ್ರಯೋಜನಗಳಿರುವಂಥ ಈ ಹಣ್ಣನ್ನು ಪ್ರತಿನಿತ್ಯ ಅಲ್ಲದೆ ಇದ್ದರೂ ಅವಾಗವಾಗಾದರೂ ನೀವು ಸೇವನೆ ಮಾಡೋದಕ್ಕೆ ಶುರು ಮಾಡಿ. ಪಪ್ಪಾಯ ಹಣ್ಣು, ಪರಂಗಿ ಹಣ್ಣು ತುಂಬಾ ಪ್ರಯೋಜನಕಾರಿ, ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದು ನಮ್ಮ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ. ಇದರಲ್ಲಿರೋ ಪಪೈನ್ ಕಿಣ್ವ ನಮ್ಮ ಒಂದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಜೊತೆಗೆ ಮಲಬದ್ಧತೆ, ಹೊಟ್ಟೆ ಉಬ್ಬಿದಂತೆ ಆಗುವಂಥದ್ದು, ಹೊಟ್ಟೆಯ ಅನೇಕ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಹೊಟ್ಟೆಯಲ್ಲಿ ಹುಳುಗಳಿದ್ರೂ ಅದನ್ನು ಕೂಡ ನಿವಾರಣೆ ಮಾಡೋದಕ್ಕೆ ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಪಪಾಯವನ್ನು ಸೇವನೆ ಮಾಡಬೇಕು. ಮಕ್ಕಳಿಗೂ ಕೊಟ್ಟರೆ ತುಂಬ ಒಳ್ಳೆಯದು. ಯಾಕೆಂದರೆ ಮಕ್ಕಳಲ್ಲಿ ಹೊಟ್ಟೆಯಲ್ಲಿ ಇರುವಂತಹ ಹುಳುವಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಅದಕ್ಕೆ ಮಕ್ಕಳಿಗೆ ಬೆಳಗ್ಗೆನೇ ಇದನ್ನು ತಿನ್ನೋದಕ್ಕೆ ಕೊಟ್ಟರೆ ಹುಳುಗಳು ನಾಶ ಆಗುತ್ತೆ, ಹೊಟ್ಟೆಯ ಸಂಪೂರ್ಣ ಆರೋಗ್ಯವನ್ನು ಕಾಪಾಡುತ್ತೆ. ಜೊತೆಗೆ ಯಾರಿಗೆ ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ, ಹೈಪರ್ ಆ್ಯಸಿಡಿಟಿ ಈ ರೀತಿಯ ಸಮಸ್ಯೆ ಇರುತ್ತೋ ಅಂಥವರು ಪಪಾಯವನ್ನು ಸೇವನೆ ಮಾಡಬೇಕು. ಇದರಿಂದ ಹೊಟ್ಟೆಯಲ್ಲಿ ಉಂಟಾಗುವಂತಹ ಏನು ಜಾಸ್ತಿ ಆ್ಯಸಿಡ್ ಉಂಟಾಗ್ತಿರತ್ತೆ ಅದು ಕಡಿಮೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಜೀರ್ಣಕ್ರಿಯೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಅಲ್ಸರ್ ಇರೋವಂಥವ್ರು, ಈ ರೀತಿ ಸಮಸ್ಯೆ ಇರೋರೆಲ್ಲರೂ ಪಪಾಯವನ್ನು ತಿಂದರೆ ತುಂಬಾ ಒಳ್ಳೆಯದು. ಹಾಗೆ ಇದು ಹೃದಯದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದರಲ್ಲಿ ಪೊಟ್ಯಾಷಿಯಂ, ಫೈಬರ್ ಇರೋದ್ರಿಂದ ನಮ್ಮ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿ ಇಡುತ್ತೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಅದಕ್ಕೆ ಹೃದಯದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಇದರಲ್ಲಿ ಇರುವಂತಹ ವಿಟಮಿನ್ ಸಿ ಚರ್ಮದ ಕಾಂತಿಯನ್ನು ಹೆಚ್ಚು ಮಾಡುತ್ತೆ. ಮುಖದಲ್ಲಿ ಬೇಗ ರಿಂಕಲ್ಸ್ ಬರೋದು, ಪಿಂಪಲ್ಸ್ ಬರೋದು, ಮಾರ್ಕ್ಸ್ ಬರುವಂಥದ್ದು, ಇದನ್ನೆಲ್ಲವನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ, ಇದ್ಯಾವುದು ಬರ್ದಂತೆ ತಡೆಗಟ್ಕೊಳ್ಬೇಕು ಅಂದರೆ ಪಪಾಯ ಹಣ್ಣನ್ನು ಸೇವನೆ ಮಾಡಬೇಕು. ಹಾಗೆ ಪಪಾಯ ಹಣ್ಣಿನಲ್ಲಿ ವಿಟಮಿನ್ ಎ ಮತ್ತು ಫ್ಲೆವನಾಯ್ಡ್ಗಳು ಸಮೃದ್ಧವಾಗಿರೋದ್ರಿಂದ ಕಣ್ಣಿನ ದೃಷ್ಟಿಗೆ ತುಂಬಾ ಪ್ರಯೋಜನ ಸಿಗುತ್ತೆ. ವಯಸ್ಸಾದಂತೆ ಬರುವಂತಹ ಕಣ್ಣಿನ ಪೊರೆ, ಕಣ್ಣಿನ ಸಮಸ್ಯೆ ಇದನ್ನು ಬರದಂತೆ ತಡೆಗಟ್ಟಬೇಕು ಅಂತಂದರೆ ನಾವು ಪಪಾಯವನ್ನು ನಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಹಾಗೆ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಇದನ್ನು ನಾವು ಸೇವನೆ ಮಾಡ್ಬೋದು. ಇದರಲ್ಲಿ ತುಂಬ ಕಡಿಮೆ ಒಂದು ಕ್ಯಾಲೋರಿಗಳು ಇರೋದ್ರಿಂದ, ನಾರಿನ ಅಂಶ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಒಂದು ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ನಮ್ಮ ಡಯಟಲ್ಲಿ ಪಪಾಯವನ್ನು ಆ್ಯಡ್ ಮಾಡ್ಕೊಳ್ಬೇಕು. ಹಾಗೆ ತುಂಬಾ ಮುಖ್ಯವಾಗಿ ಕ್ಯಾನ್ಸರ್ ತಡೆಗಟ್ಟುವಿಕೆಗೆ ಇದು ಸಹಾಯ ಮಾಡುತ್ತೆ. ಪಪಾಯದಲ್ಲಿ ಇರುವಂತಹ ಲೈಕೋಪೀನ್ ಎಂಬ ಉತ್ಕರ್ಷಣಾ ನಿರೋಧಕವು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ತಡೆಯೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಮಹಿಳೆಯರ ಋತುಚಕ್ರವನ್ನು ನಿಯಂತ್ರಿಸೋದಕ್ಕೂ, ಮುಟ್ಟಿನ ಹೊಟ್ಟೆ ನೋವನ್ನು ನಿವಾರಣೆ ಮಾಡೋದಕ್ಕೂ ಇದು ತುಂಬಾ ಸಹಕಾರಿ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ಒಂದು ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ಇದರಲ್ಲಿರುವಂತಹ ವಿಟಮಿನ್ ಸಿ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ ಸ್ನೇಹಿತರೆ. ನೋಡಿ, ಪಪ್ಪಾಯದಲ್ಲಿ ಎಷ್ಟೆಲ್ಲ ಒಳ್ಳೆಯ ಒಂದು ಪೋಷಕಾಂಶಗಳು ನಮಗೆ ಸಿಗುತ್ತೆ ಅಂತ. ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಡೈಜೆಷನ್ ಚೆನ್ನಾಗಾಗುತ್ತೆ, ಕಣ್ಣಿಗೆ ಒಳ್ಳೆಯದು, ಸ್ಕಿನ್ನಿಗೆ ಕೂಡ ಒಳ್ಳೆಯದು, ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಜೊತೆಗೆ ಇದನ್ನು ಸೇವನೆ ಮಾಡೋದ್ರಿಂದ ರಕ್ತಹೀನತೆ ಕೂಡ ನಿವಾರಣೆ ಆಗುತ್ತೆ. ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಒಂದು ದೇಹ ಕಬ್ಬಿಣದ ಅಂಶವನ್ನು ಅಬ್ಸರ್ಬ್ ಮಾಡ್ಕೊಳ್ಳೋದಕ್ಕೆ ಪಪಾಯ ಸಹಾಯ ಮಾಡುತ್ತೆ. ಅದರಿಂದ ರಕ್ತಹೀನತೆ ಕೂಡ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಯಾರಿಗೆ ಆ್ಯಸಿಡಿಟಿ ಇದೆ, ಅಜೀರ್ಣ ಸಮಸ್ಯೆ ಇದೆ, ಮತ್ತು ಮಲಬದ್ಧತೆ ಇದೆ, ಅವರೆಲ್ಲರೂ ಪಪಾಯವನ್ನು ಸೇವನೆ ಮಾಡಿ, ತುಂಬಾ ಒಳ್ಳೆಯದು. ಎಲ್ಲ ವಯಸ್ಸಿನವರು ಸೇವನೆ ಮಾಡ್ಬೋದು. ಯಾರಿಗಾದರೂ ಇದು ನಮಗೆ ಅಡ್ಜಸ್ಟ್ ಆಗಲ್ಲ ನಮ್ಮ ದೇಹಕ್ಕೆ ಅನ್ನೋರು ಬಿಟ್ಟು ಎಲ್ಲರೂ ಇದನ್ನು ಸೇವನೆ ಮಾಡಬಹುದು. ನಾವು ಪಪಾಯ ಹಣ್ಣನ್ನು ಸೇವನೆ ಮಾಡ್ತಾನೆ ಇರ್ತೀವಿ, ಆದರೆ ಪಪಾಯ ಹಣ್ಣಿನಿಂದ ನಮ್ಮ ದೇಹಕ್ಕೆ ಏನೆಲ್ಲ ಸಿಗ್ತಿರತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಈ ವಿಡಿಯೋದಲ್ಲಿ ನಾನು ಪಪಾಯ ಹಣ್ಣಿನಿಂದ, ಪರಂಗಿ ಹಣ್ಣಿನಿಂದ ನಮ್ಮ ದೇಹಕ್ಕೆ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋದಲ್ಲಿ ಇರುವಂತಹ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.